ರುಚಿಯಾದ ಆರೋಗ್ಯಕರವಾದ ಕುರಿ ಕಾಲಿನ ಸೂಪು ಮಾಡಬೇಕಾ? ಈ ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ನೋಡಿ. ತುಂಬ ಆರೋಗ್ಯಕರವಾಗಿದೆ. ಒಂದು ಚಮಚ ಎಣ್ಣೆ ಸಮೇತ ನಾನು ಹಾಕಲಿಲ್ಲ ನೋಡಿ, ಆದರೂ ಎಷ್ಟು ಪಸೆ ಬಿಟ್ಟಿದೆ. ಆರೋಗ್ಯಕರವಾದ ರುಚಿಯಾದ ಸೂಪು. ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ನೋಡಿ. ನಮಸ್ಕಾರ. ನಿಮಗೆ ಬೆನ್ನು ನೋವು, ಸೊಂಟ ನೋವು, ಕಾಲು ನೋವು ಏನಾದರೂ ಇದೆಯಾ? ಹಾಗಾದರೆ ನಾನು ಒಂದು ಒಳ್ಳೆಯ ರೆಸಿಪಿ ಹೇಳ್ತೇನೆ ನೋಡಿ. ನಮ್ಮ ಜೀವಕ್ಕೆ ಪ್ರೋಟೀನ್ ಅಂಶ ಸಿಗುವಂತಹ ಒಂದು ರೆಸಿಪಿ ಇದು, ಕುರಿ ಕಾಲಿನ ಸೂಪು. ಇದನ್ನು ವಾರಕ್ಕೆ ಒಮ್ಮೆ ಆದರೂ ಮಾಡಿ ಕುಡಿದ್ರೆ ನಮಗೆ ಹೆಲ್ತಿಗೆ ತುಂಬ ಒಳ್ಳೆಯದು. ನರಕ್ಕೆ, ಆಮೇಲೆ ಎಲುಬಿಗೆ ಶಕ್ತಿಗೆ ಎಲ್ಲ ತುಂಬ ಒಳ್ಳೆಯದು ಇದು. ಆದರೆ ಬಾಯಿ ರುಚಿಗೆ ಮಾಡಿಕೊಂಡು ತಿನ್ನುವುದಲ್ಲ ಇದನ್ನು. ನಾನು ಇದಕ್ಕಿಂತ ಮುಂಚೆ ಒಂದು ಸೂಪ್ ಹೇಳಿದ್ದೇನೆ, ಅದು ಬಾಯಿ ರುಚಿಗೆ. ಕೆಲವರಿಗೆ ಕಾಲು ಸೂಪ್ ಅಂದರೆ ತುಂಬ ಇಷ್ಟ. ಆದರೆ ಇದು ಆರೋಗ್ಯಕ್ಕೆ ಒಳ್ಳೆಯದಾಗುವ ಒಂದು ಒಂದು ಚಮಚ ಎಣ್ಣೆ ಹಾಕದೆ ಸಾಮಗ್ರಿಗಳನ್ನು ಹಾಕಿ, ಲೈಟ್ ಸಾಮಗ್ರಿಗಳನ್ನು ಹಾಕಿ ಹೇಗೆ ಕಾಲು ಸೂಪು ಮಾಡೋದು ಅಂತ ನಾನು ಹೇಳ್ತೇನೆ. ಹೀಗೆ ಮಾಡಿ ಕುಡಿಬೇಕು. ನಾವು ಬಾಯಿ ರುಚಿಗಾದ್ರೆ ತುಪ್ಪ ಹಾಕಿ, ಎಣ್ಣೆ ಹಾಕಿ, ಫ್ರೈ ಹಾಕಿ, ಫ್ರೈ ಮಾಡಿ ಎಲ್ಲ ಮಾಡ್ಬೋದು. ಆದರೆ ನಮ್ಮ ಆರೋಗ್ಯಕ್ಕೆ ಮಾಡೋದಾದರೆ, ಬಾಣಂತಿಯವರಿಗೆಲ್ಲ ಮಾಡೋದಾದರೆ ನೋಡಿ, ನಾನು ಇವತ್ತು ನಿಮಗೆ ಕಾಲು ಸೂಪು ಮಾಡಿ ಕೊಡ್ತೇನೆ ನೋಡಿ. ಅದನ್ನು ನೀವು ಮಾಡಿ ಕುಡಿಯಿರಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ಸೂಪನ್ನು ಸುಮಾರು ಜನರಿಗೆ ನಾನು ಕೊಟ್ಟಿದ್ದೇನೆ, ಕೆಲವರು ಜನರಿಗೆ ನಾನು ಕಳಿಸಿದ್ದೇನೆ ನಾನು ಇದು ಸೂಪ್ ಹೇಗಾಗಿದೆ ಅಂತ. ಎಲ್ಲರಿಗೂ ತುಂಬ ಖುಷಿಯಾಗಿದೆ. ಅಕ್ಕ ಯಾವಾಗ ಈ ರೆಸಿಪಿಯನ್ನು ಹಾಕ್ತೀರಿ, ಯಾವಾಗ ರೆಸಿಪಿ ಹಾಕ್ತೀರಿ, ರೆಸಿಪಿಯನ್ನು ಹಾಕಿದರೆ ನಮಗೆ ಹೇಳಿ, ಬೇಗ ರೆಸಿಪಿ ಹಾಕಿ ಹಾಕಿ ಅಂತ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ. ಅಷ್ಟು ಒಳ್ಳೆಯದಾಗಿದೆ ಅಂತ ಹೇಳಿದ್ದಾರೆ. ಹಾಗೆ ನಾನು ನೋಡಿ ಈಗ ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳಿಕೊಡ್ತೇನೆ. ಈಗ ಒಂದು ರುಚಿಯಾದ ಕುರಿ ಕಾಲಿನ ಸೂಪು ಮಾಡಲಿಕ್ಕೆ ನಾನು 4, 5, 6 ಕಾಲುಂಟು, ಅದನ್ನು ನಾನು ಚೆಂದ ಮಾಡಿ ಕ್ಲೀನ್ ಮಾಡಿ ತಗೊಂಬಂದಿದ್ದೇನೆ. ಈಗ ಇದನ್ನು ಚೆಂದ ಮಾಡಿ ಕಟ್ ಮಾಡ್ತೇನೆ. ನೋಡಿ, ಕುರಿ ಕಾಲನ್ನು ನಾನು ಕುಕ್ಕರಿಗೆ ಹಾಕಿದೆ. ನಾನು ಎಣ್ಣೆ ಗಿಣ್ಣೆ ಏನು ಹಾಕೋದಿಲ್ಲ, ಅದರ ಪಸೆಯೇ ಸಾಕಾಗ್ತದೆ. ನಾನು ಆರೋಗ್ಯಕರವಾದ ಸೂಪನ್ನು ಮಾಡ್ತಾ ಇದ್ದೇನೆ, ಆದ್ದರಿಂದ ಸ್ವಲ್ಪ ಸಹ ಎಣ್ಣೆ ಹಾಕೋದಿಲ್ಲ. ಈಗ ನೋಡಿ, ಇದಕ್ಕೆ 2 ನೀರುಳ್ಳಿ ಹಾಕ್ತೇನೆ, ಕಟ್ಟು ಮಾಡಿದ 2 ನೀರುಳ್ಳಿ, 2 ಟೊಮೆಟೊ, ಮತ್ತು 2 ಕಾಯಿ ಮೆಣಸು. ನೋಡಿ, ನಾನು ಇಲ್ಲಿ ಪುಟಾಣಿಯಲ್ಲಿ ಈ ಚಮಚದಲ್ಲಿ 3 ಚಮಚ ಕೊತ್ತಂಬರಿ, 1.5 ಚಮಚ ಜೀರಿಗೆ, 2 ಚಮಚ ಕರಿಮೆಣಸು ಹಾಕಿ ಚೆಂದ ಮಾಡಿ ಗುದ್ದಿ ಇಟ್ಟಿದ್ದೇನೆ. ನೋಡಿ, ಚೆಂದ ಮಾಡಿ ಪುಟಾಣಿಯಲ್ಲಿ ಗುದ್ದಿ ಇಟ್ಟಿದ್ದೇನೆ. ಇದನ್ನೆಲ್ಲ ನಾನು ಇದಕ್ಕೆ ಹಾಕ್ತೇನೆ.
ಆಮೇಲೆ ಜಿಂಜರ್ ಗಾರ್ಲಿಕ್ಕನ್ನು ಗುದ್ದಿ ಸಹ ಹಾಕ್ಬೋದು. ಜಿಂಜರ್ ಗಾರ್ಲಿಕ್ ನಾನು ಪೇಸ್ಟ್ ಹಾಕ್ತೇನೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಮತ್ತು ಕೆಂಪು ಮೆಣಸು, ರೆಡ್ ಚಿಲ್ಲಿ ಪೇಸ್ಟ್. ಇದು ನಾನು ಮನೆಯಲ್ಲೇ ಮಾಡಿದ ರೆಡ್ ಚಿಲ್ಲಿ ಪೇಸ್ಟ್. ನಿಮ್ಮ ಹತ್ರ ಇಲ್ಲದಿದ್ದರೆ ನೀವು ಮೆಣಸಿನ ಹುಡಿಯನ್ನು ಹಾಕಿ. ಇದು ನಾನು ಮೆಣಸನ್ನು ಬಿಸಿ ನೀರಿಗೆ ಬೇಯಿಸಿ ಪೇಸ್ಟ್ ಮಾಡಿಟ್ಟದ್ದು, ಇದನ್ನು ಹಾಕ್ತೀನಿ. ಸ್ವಲ್ಪ ಹಳದಿ. ನೋಡಿ, ನಾನು ಮನೆಯಲ್ಲಿಯೇ ಮಾಡಿದ ಒಂದು ಅರ್ಧ ಚಮಚ ಗರಂ ಮಸಾಲ ಪುಡಿಯನ್ನು ಹಾಕ್ತೆ. ನಿಮ್ಮ ಹತ್ರ ಗರಂ ಮಸಾಲ ಇಲ್ಲದಿದ್ದರೆ ಲವಂಗ, ಚಕ್ಕೆ, ಏಲಕ್ಕಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ. ನಾನು ನೋಡಿ ಒಂದು ಅರ್ಧ ಚಮಚ ಮತ್ತು ಹಳದಿ ಹುಡಿ ಸಹ ಹಾಕಿದ್ದೇನೆ ನೋಡಿ. ಇನ್ನು ಇದಕ್ಕೆ ನೀರು ಇದಕ್ಕೆ ಒಂದು ಸಾಧಾರಣ ಒಂದು ದೊಡ್ಡ ಲೋಟದಲ್ಲಿ ನಾಲ್ಕೈದು ಲೋಟ ನೀರು ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಇನ್ನು ನೀರು ಹಾಕಿ, ನೀರನ್ನು ಹಾಕಿದೆ. ಈಗ ಇನ್ನು ಇದನ್ನು ಕುಕ್ಕರ್ ಮುಚ್ಚಿ ಸಾಧಾರಣ ಒಂದು 10-12 ಸಿಟಿಯನ್ನು ತೆಗಿಬೇಕು. ನೋಡಿ, ರುಚಿಯಾದ ಮಟನ್ ಸೂಪ್, ಮಟನ್ ಕಾಲಿನ ಸೂಪ್ ರೆಡಿ ಆಯಿತು. ಈಗ ಇದಕ್ಕೆ ಒಂದು ಹುಳಿ ಹಿಂಡ್ತೇನೆ, ಲಿಂಬು. ಸ್ವಲ್ಪ ಹುಳಿ ಕಮ್ಮಿ ಉಂಟು. ನೋಡಿ, ಹುಳಿ ನೋಡಿ, ಒಂದು ಬೇಕಾದರೆ ಒಂದು, ಅರ್ಧ ಬೇಕಾದರೆ ಅರ್ಧ ಹಿಂಡಿ. ನೋಡಿ, ಮಟನ್ ಸೂಪ್, ಕುರಿ ಕಾಲಿನ ಸೂಪು ರೆಡಿ ಆಯಿತು. Attildarasi Mamathakka ನ ಕೈ ರುಚಿಯಲ್ಲಿ ರುಚಿಯಾದ ಕುರಿ ಕಾಲಿನ ಸೂಪ್ ರೆಡಿಯಾಗಿದೆ. ಇದಕ್ಕಿಂತ ಮುಂಚೆ ನಾನೊಂದು ವಿಡಿಯೋ ಹಾಕಿದ್ದೇನೆ ಕಾಲಿನ ಸೂಪಿದ್ದು. ಈಗ ಇನ್ನೊಂದು ವೆರೈಟಿಯಲ್ಲಿ ಮಾಡಿದ್ದೇನೆ ನೋಡಿ, ರುಚಿಯಾದ ಕಾಲು ಸೂಪು. ನಾನು ಎಣ್ಣೆ ಗಿಣ್ಣೆ ಏನು ಹಾಕಲಿಲ್ಲ ನೋಡಿ. ಆರೋಗ್ಯಕರವಾದ ರುಚಿಯಾದ ಒಂದು ಸೂಪು ಇದು. ತಿಂಗಳಿಗೆ ನಾವು ವಾರಕ್ಕೊಂದು ಸರ್ತಿ ಮಾಡಿದರೆ ಇನ್ನೂ ಒಳ್ಳೆಯದು. 15 ದಿವಸಕ್ಕಾದರೂ ಈ ಸೂಪನ್ನು ಕುಡಿಬೇಕು. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಕಾಲು ಗಂಟು ನೋವಿಗೆ, ಬೆನ್ನು ನೋವಿಗೆ ಮತ್ತು ತುಂಬ ಪೌಷ್ಟಿಕಾಂಶ ಇದೆ ಇದರಲ್ಲಿ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು ನೋಡಿ. ತುಂಬ ಅಂದರೆ ತುಂಬ ಒಳ್ಳೆಯದು ಇದು ಹೆಲ್ತಿಗೆ. ಕಾಲು ನೋವಿದ್ದವರು, ಗಂಟು ನೋವಿದ್ದವರು ಇದನ್ನು ಮಾಡಿ ಕುಡಿದ್ರೆ ಇತ್ತಲ್ಲ, ಬಹಳ ಒಳ್ಳೆಯ ಒಂದು ಪೌಷ್ಟಿಕಾಂಶ ಇದೆ ಇದರಲ್ಲಿ. ನೋಡಿ, ನಾನು ಮಾಡಿದ ರೀತಿಯಲ್ಲಿಯೇ ಮಾಡಿ ಹೇಗೆ ಆಗಿದೆ ಅಂತ ತಿಳಿಸಿ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ.